ಈಕೆ ಕೂಚುಪುಡಿ ಭರತನಾಟ್ಯದಲ್ಲಿ ತೋರ್ತಿದ್ದ ತನ್ಮಯತೆ ಪೋಷಕರ ಗಮನ ಸೆಳೆದಿತ್ತು. ಇದನ್ನರಿತ ಪೋಷಕರು ಹತ್ತಿರದ ಸೂರ್ಯಕಲಾ ಟ್ರಸ್ಟ್ಗೆ ಸೇರಿಸಿ ಅಭಿಷೇಕ್ ಎಂಬ ಗುರುಗಳ ನೆರವಿನಲ್ಲಿ ಭರತನಾಟ್ಯ ಕಲಿಸಿದ್ದಾರೆ. ಸದ್ಯ ಆವಂತಿಕಾ ಡ್ಯಾನ್ಸ್ ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸಿ ಸಾಕಷ್ಟು ಪ್ರಶಸ್ತಿಗಳನ್ನ ಬಾಚಿಕೊಂಡಿದ್ದಾಳೆ.
ವಯಸ್ಸಿನಿಂದ ಅಂದ್ರೆ ಹದಿನೈದು ತಿಂಗಳು ಇರ್ಬೇಕಾದ್ರೇನೆ ಅವಳು ಟಿವಿ ನೋಡ್ಕೊಂತ ಸ್ಟೆಪ್ಸ್ ಹಾಕ್ತಾ ಇದ್ಲು, ಕ್ಲಾಸಿಕಲ್ ಡ್ಯಾನ್ಸ್. ಸೊ ಅವಳಿಗೆ ಇಂಟ್ರೆಸ್ಟ್ ಇದೆ ಅಂತ ಗೊತ್ತಾಗಿ ಇಲ್ಲಿ ಸೂರ್ಯಕಲಾ ಟ್ರಸ್ಟಿಗೆ ಬಂದು ಸೇರ್ಸಿದ್ವಿ. ಅವಳಿನ್ನು ಬಹಳ ಚಿಕ್ಕವಳಿದ್ಲು ಅಂತಂದ್ರು, ಸರ್ ಇಷ್ಟು ಚಿಕ್ಕ ವಯಸ್ಸಿಗೆ ಬಿಡ್ತೀರಾ ಬೇಡಮ್ಮ ಅಂತಂದ್ರು. ಇಲ್ಲ ಸರ್, ಸುಮ್ಮನೆ ಕುತ್ಕೊಂಡ್ ಬರ್ಲಿ ಇಲ್ಲ ನೋಡ್ಲಿ ಅಂತಂದು ನಾವ್ ಹಾಗ್ ಮಾಡಿದ್ವಿ. ಅವಳು ಹಾಗೆ ಒಂದ್ ತಿಂಗಳಿಂದಾನೆ ಮತ್ತೆ ಸ್ವಲ್ಪ ಸ್ವಲ್ಪ ಸ್ಟೆಪ್ಸ್ ಅವೆಲ್ಲ ಕಲಿಯಕ್ ನೋಡಿದ್ರು. ಅವ್ರ ಸರ್ ಪ್ರೋತ್ಸಾಹದಿಂದ ಅವಳು ಚೆನ್ನಾಗಿ ಇವಾಗ ಡ್ಯಾನ್ಸ್ ಮಾಡ್ಕೊಂತ ಎಲ್ಲ ಹೋಗ್ತಾ ಇದ್ದಾಳೆ.
ಆವಂತಿಕಾ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ತನ್ನ ಪ್ರತಿಭೆಯನ್ನ ಅನಾವರಣ ಮಾಡಿ ಜನರಿಂದ ಪ್ರಶಂಸೆಗೆ ಪಾತ್ರಳಾಗಿದ್ದಾಳೆ. ಬಳ್ಳಾರಿ ಜಿಲ್ಲೆಯಲ್ಲಿ ನಡೆಯುವ ವಿಶ್ವ ವಿಖ್ಯಾತ ಹಂಪಿ ಉತ್ಸವದಲ್ಲಿ ನೃತ್ಯ ಪ್ರದರ್ಶನ ಮಾಡಿ ಹಂಪಿ ಉತ್ಸವ ಪ್ರಶಸ್ತಿಗೆ ಭಾಜನಳಾಗಿದ್ದಾಳಂತೆ. ಅಲ್ಲದೆ ಬೆಂಗಳೂರಿನಲ್ಲಿ ನಡೆದ ಸುರ್ವೆ ಕಲ್ಚರಲ್ ಅಕಾಡೆಮಿ ಆಯೋಜಿಸಿದ್ದ ನೃತ್ಯ ಸ್ಪರ್ಧೆಯಲ್ಲಿ ಕರ್ನಾಟಕ ಬೆಳ್ಳಿ ಕಿರಣ ರಾಜ್ಯ ಪ್ರಶಸ್ತಿಯೊಂದಿಗೆ ಒಂದು ಚಿನ್ನದ ಪದಕವನ್ನ ಮುಡಿಗೇರಿಸಿಕೊಂಡಿದ್ದಾಳೆ. ಹೀಗೆ ನಾನಾ ಭಾಗಗಳಲ್ಲಿ ತನ್ನ ಪ್ರತಿಭೆಯನ್ನ ತೋರ್ಪಡಿಸಿರುವ ಆವಂತಿಕಾ ಮುಂದಿನ ದಿನಗಳಲ್ಲಿ ದುಬೈನಲ್ಲಿ ನಡೆಯುವ ನೃತ್ಯ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾಳಂತೆ.
ಹದಿನೆಂಟು ತಿಂಗಳಿಗೆ ನನ್ನ ಹತ್ರ ಬಂದ್ಲು ಕಲೀಲಿಕ್ಕೆ ಅವಳು. ಆ ಬಂದಿದ್ಕೊಳ್ಳೇನೆ ನಾನು ಬೇಡ ಅಂತ ಹೇಳ್ದೆ ಅವ್ರಿಗೆ. ಆಕ್ಚುಲಿ ಈ ಮಗು ಯಾಕೆ ಚಿಕ್ಕ ಮಗುನ ಕಳಿಸ್ತೀರಲ್ಲ ನೀವು, ಬೇಡ ಇದು, ನಾ ಸ್ವಲ್ಪ ಒಂದ್ ಐದು ವರ್ಷ ಆದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ದೆ ಅವ್ರಿಗೆ. ಬಟ್ ಅವ್ರು ಹೇಳಿದ್ರು, ಇಲ್ಲ ಬೇಡ, ಆ ಮಗುನ ನೀವು ಸುಮ್ನೆ ಕೂಡ್ಸ್ಕೊಡ್ರು ಪರವಾಗಿಲ್ಲ, ಬಟ್ ನಾ ನೋಡಿ ಕಲಿತಾರೆ ಸರ್, ಹಾಗೆ ನಿಧಾನವಾಗಿ ಅಂತ ಹೇಳಿದ್ರು. ನಾನು ಬೇಡ, ತುಂಬಾ ಫೋರ್ಸ್ ಮಾಡ್ದೆ, ಬೇಡ ಅಂತ ಹೇಳಿದ್ರು. ಅವ್ರು ಕೇಳಿಲ್ಲ, ಬಟ್ ಆದ್ರೂ ಕೂಡ್ಸಿದ್ರು. ಸರಿ ಅಂತ ನಾನು ಕೂಡ್ಸಿದ್ರು. ಆ, ಕುತ್ಕೊಂಡ್ ನೋಡಮ್ಮ ಅಂತ ಹೇಳ್ದೆ ನಾನು ತುಂಬಾ. ಬಟ್ ಆದ್ರೂನು ಅವಳು ಕೂತಲ್ಲೇ ಕಣ್ಣಲ್ಲಿ ಅಬ್ಸರ್ವ್ ಮಾಡ್ತಾ ತುಂಬಾ ಚೆನ್ನಾಗಿ ಕಲ್ತ್ಬಿಟ್ಟು ಕಣ್ಣಲ್ಲೇ ಅವಳು. ನಂಗೆ ತುಂಬಾ ಆಶ್ಚರ್ಯ ಆಯ್ತು. ಒಂದ್ ದಿವಸ ಒಂದ್ ಡಾನ್ಸ್ ಮಾಡಮ್ಮ ಅಂತ ಹೇಳ್ದೆ ಭರತನಾಟ್ಯದಲ್ಲಿ.
ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಕಲೆಯನ್ನ ಉಸಿರಾಗಿಸಿಕೊಂಡು ಆಸಕ್ತಿ ವಹಿಸಿ ಭರತನಾಟ್ಯ ಕುಚುಪುಡಿಯ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿರುವ ಆವಂತಿಕಾ ಸಮಾಜದಲ್ಲಿ ಪ್ರಶಂಸೆಗೆ ಪಾತ್ರರಾಗಿದ್ದಾಳೆ. ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಸಾಧನೆ ಮಾಡಿ ಜಿಲ್ಲೆಗೆ ಕೀರ್ತಿ ತರಲಿ ಅನ್ನೋದೇ ಎಲ್ಲರ ಆಶಯ.
ಕೇಳಿಸ್ಕೊಂಡ್ರಲ್ಲ, ಹುಡುಗಿ ಎಲ್ಲ ಅನೇಕ ಟಿವಿಗಳಲ್ಲಿ ಅವಳು ಅವಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅನೇಕ ಟಿವಿ ಚಾನೆಲ್ಗಳಲ್ಲಿ ಕೂಡ ಆ ಮಗು ನೃತ್ಯವನ್ನು ಮಾಡಿದ್ದಾಳೆ. ನಮ್ಮ ಬಳ್ಳಾರಿ ನಗರದ ಮಠದಲ್ಲಿ ಹತ್ತು ದಿನಗಳ ಪರ್ಯಂತರವಾಗಿ ನಡೀತಕ್ಕಂಥ ದಸರಾ ಉತ್ಸವದಲ್ಲಿ ಆ ಹುಡುಗಿ ಪ್ರತಿನಿತ್ಯ ನೃತ್ಯ ಮಾಡೋದು ನೋಡಿ ನಮ್ಮ ಅಲ್ಲಿನ ಶಾಸಕರು, ಸಚಿವರು, ಜಿಲ್ಲಾಧಿಕಾರಿಗಳು ಅವಳಿಗೆ ಡಿಸ್ಟಿಕ್ ಪ್ರಶಸ್ತಿಗೆ ಈ ವರ್ಷ ಆಯ್ಕೆ ಮಾಡಿದ್ದಾರೆ. ಅದಕ್ಕೊಂದು ನಿಮ್ಮ ಜೋರಾದ ಅಭಿನಂದನೆಯ ಚಪ್ಪಾಳೆಗಳು. ಈಗ ಆ ಮಗು ಶಿವನು ಭಿಕ್ಷಕ್ಕೆ ಬಂದ ಅನ್ನುವ ಒಂದು ಹಾಡಿಗೆ ನೃತ್ಯವನ್ನು ಮಾಡ್ತಾ ಇದ್ದಾಳೆ. ಆಕೆಗೆ ಪೂಜ್ಯರಿಂದ ಮಾಲಾರ್ಪಣೆಯೊಂದಿಗೆ ಈ ನೃತ್ಯಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ನಿಮ್ಮೆಲ್ಲರ ಜೋರಾದ ಪ್ರೀತಿಯ ಚಪ್ಪಾಳೆ ಅವಳಿಗೆ ಕೊಡೋಣ.
ಅದರ ನಿಮಿತ್ತವಾಗಿ ಪೂಜ್ಯರಾಗಿರ್ತಕ್ಕಂಥ ದಯಮಾಡಿಸಿರ್ತಕ್ಕಂಥ ಕಲ್ಯಾಣ ಮಹಾಸ್ವಾಮಿಗಳವರೆಗೆ ಶ್ರೀಮಠದಿಂದ ಮಾಲಾರ್ಪಣೆ.
ಇಂಥ ಮಕ್ಕಳು ತಯಾರಾಗಬೇಕು, ನಮ್ಮಂತ ಸ್ವಾಮಿಗಳು ತಯಾರಾಗಬೇಕಂದ್ರೆ ನಿಮ್ಮಂತ ತಾಯಿಯವರು ಪ್ರೋತ್ಸಾಹ, ತಪಸ್ಸು. ನಿಮ್ಮ ತಪಸ್ಸಿನ ಫಲವೇ ಮಕ್ಕಳು ಸ್ವಾಮಿಗಳು, ವಿವೇಕಾನಂದ, ರಾಮಕೃಷ್ಣ ಪರಮಹಂಸರ, ಅಬ್ದುಲ್ ಕಲಾಮು ಇಂಥವ್ರು ಬೆಳಿಬೇಕು, ಚಲೋ ಆಗ್ಬೇಕಂದ್ರೆ ನಿಮ್ಮ ತಾಯಿಯರ ತಪಸ್ಸು ಬಹಳ ಮುಖ್ಯ. ಈ ಒಂದು ಮಗು ಈ ಮಟ್ಟಿಗೆ ಬರ್ಲಿಕ್ಕೆ ಅವ್ರ ತಾಯಿ ಪ್ರತಿ ಕ್ಷಣ ಆ ಮಗುವಿನ ಬಗ್ಗೆ ತಪಸ್ಸನ್ನು ಮಾಡ್ತಾರೆ. ಅವ್ರ ತಂದೆ ಬಹಳ ಪರಮ ಶಿವನ ಭಕ್ತರವ್ರು. ಈ ಮಗು ಜನ್ಮ ತಾಳ್ಬೇಕಾದ್ರೆ ಆ ಅಪ್ಪನಿಗೆ ಕನಸು ಬಿದ್ದಿತ್ತಂತ, ಶಿವನೇ ಈ ರೀತಿಯಾಗಿ ಬರ್ತಾನಂತೇಳಿ. ಅವ್ರದ್ದು ಬೆಂಗಳೂರಲ್ಲಿ ದೊಡ್ಡ ಫ್ಯಾಕ್ಟ್ರಿ ಇದ್ರು ಸಹಿತ ಅವರು ಬಟ್ಟೆ ತೊಳೆಯೋ ಮಿಷನ್ ಇರ್ತಾವಲ್ಲ, ಅವು ಏನಂತೀರ ಅವಕ್ಕ, ವಾಷಿಂಗ್ ಮಿಷನ್ ತಯಾರು ಮಾಡೋ ಒಂದು ಫ್ಯಾಕ್ಟ್ರಿ ಇದೆ. ಅಟ್ಟು ಶ್ರೀಮಂತಿಗೆ ಅದೆಲ್ಲ ಇದ್ರು ಸಹಿತ ಕಲೆಗೆ ಅವ್ರು ಬಹಳಷ್ಟು ಬೆಲೆಯನ್ನು ಕೊಟ್ಟು ಅವ್ರ ತಾಯಿಯ ತಪಸ್ಸಿನ ಫಲವಾಗಿ ಈ ಮಗು ದೇವಿ ಮತ್ತು ಶಿವನ ಮತ್ತು ಹೇಮರೆಡ್ಡಿ ಮಲ್ಲಮ್ಮನ ನಾಟಕ ಮತ್ತು ನೀವೇನು ಇವತ್ತು ಹಾಲು ಮತಸ್ಥರದಿರಲ್ಲ, ಅಲ್ಲಿ ನಮ್ಮ ಬಳ್ಳಾರಿ ಭಾಗದಲ್ಲಿ ಗುಳೇದ ಗಾದ್ಲಿಂಗಪ್ಪ ತಾತ ಅಂತ ಹಾಲು ಮತಸ್ಥರು. ಆ ಗುಳೇದ ಗಾದ್ಲಿಂಗಪ್ಪನ ತಾತ ಬೇಕಾದ್ರೆ ನಿಮ್ಮೂರಾಗ ಒಂದ್ಸರಿ ನಾಟಕ ಇಡಿಸ್ತೀವಿ, ಅದ್ಭುತವಾದ ನಾಟಕ ಅದು. ಅವರು ಕೂಡ ಕುರುಬ್ರೆ, ಗಾದ್ಲಿಂಗಪ್ಪ ತಾತ ಬಹಳ ದೊಡ್ಡ ಪವಾಡ ಪುರುಷ ನಮ್ಮ ಜಿಲ್ಲೆಯಲ್ಲಿ. ಆ ಗುಳೇದ ಗಾದ್ಲಿಂಗಪ್ಪನ ತಾತರ ಸಹಿತ ಮಾಡಿದಾಳೆ. ಅಲ್ಲಿಪುರ್ ತಾತನ ಪಾತ್ರವನ್ನು ಕೂಡ ಚಿಕ್ಕ ಮಗುವಿನ ಪಾತ್ರದಲ್ಲಿ ಮಾಡಿದಾಳೆ. ಈ ಚಿಕ್ಕ ವಯಸ್ಸಿನಲ್ಲಿ ಹತ್ತಾರು ನಾಟಕಗಳು ಮತ್ತು ನೃತ್ಯವನ್ನು ಮಾಡಿದಾಳೆ. ಅವ್ರ ಬಗ್ಗೆ ಹೇಳ್ಕೊತ ಕುಂತ್ರೆ ನಿಮ್ಗೆಲ್ಲ ಬ್ಯಾಸರ ಆಕೈತಿ. ಸಾಕೀಗ ನಾವೆಲ್ಲರೂ ಕೂಡ ಆಕಿ ನೃತ್ಯವನ್ನು ಮಾಡೋಣ. ಆಕಿಗೆ ಜೋರಾಗಿ ಚಪ್ಪಾಳೆ ಮಾಡೋದ್ರ ಮುಖಾಂತರವಾಗಿ welcome ಮಾಡೋಣ. ಬಾ ಪುಟ್ಟ, ಇಲ್ಲಿ ಮಾಡು.
ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡುಬಾರೆ, ಇವನಂಥ ಚೆಲುವರಿಲ್ಲ ನೋಡುಬಾರೆ. ಒಂದೇ ಕೈಲಾಜನ ಕಪೋಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಲಾಜನ ಕಪೋಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ ಒಂದೊಂದು ಪಾದದ ಶೌರ್ಯ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ ಒಂದೊಂದು ಪಾದದ ಶೌರ್ಯ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡುಬಾರೆ, ಇವನಂಥ ಚೆಲುವರಿಲ್ಲ ನೋಡುಬಾರೆ.
ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ಮೈಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ಥಯ್ಯ ಥಯ್ಯಾರೊಂದದ್ರ ಕಾಣೆ. ಮೈಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ಥಯ್ಯ ಥಯ್ಯಾರೊಂದದ್ರ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡುಬಾರೆ, ಇವನಂಥ ಚೆಲುವರಿಲ್ಲ ನೋಡುಬಾರೆ. ಮನೆ ಮನೆ ದಪ್ಪಲಿ ದಿಮ್ಮಿಸಾಲೆ, ಆತ ಹಣವನ್ನು ಕೊಟ್ರು ವಲ್ಲನಂತೆ ಕಾಣೆ. ಮನೆ ಮನೆ ದಪ್ಪಲಿ ದಿಮ್ಮಿಸಾಲೆ, ಆತ ಹಣವನ್ನು ಕೊಟ್ರು ವಲ್ಲನಂತೆ ಕಾಣೆ. ತಾನೇ ಹಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಚ್ಚಿಡಲಾರನಂತೆ ಕಾಣೆ. ತಾನೇ ಹಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಚ್ಚಿಡಲಾರನಂತೆ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡುಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೆ ತಂಗಿ, ಇವನಂಥ ಚೆಲುವರಿಲ್ಲ ನೋಡುಬಾರೆ, ಇವನಂಥ ಚೆಲುವರಿಲ್ಲ ನೋಡುಬಾರೆ, ಇವನಂಥ ಚೆಲುವರಿಲ್ಲ ನೋಡುಬಾರೆ.
ಬಹಳ ಅದ್ಭುತವಾಗಿ ಭರತನಾಟ್ಯವನ್ನು ಮಾಡಿರ್ತಕ್ಕಂಥ ಅವಂತಿಯವರಿಗೆ ನಿಮ್ಮೆಲ್ಲರ ಪರವಾಗಿ ಜೋರಾದ ತಪ್ ಚಪ್ಪಾಳೆ ತಟ್ಟುವುದರ ಮುಖಾಂತರವಾಗಿ ಅವ್ರಿಗೆ ಮಾಡೋಣ. ಈ ಖುಷಿಯಿಂದಾಗಿ ಶ್ರೀಮಠದಿಂದ ಐದುನೂರ ಒಂದು ರೂಪಾಯಿಗಳನ್ನ ಅವರಿಗೆ ನಾವು ಕಾಣಿಕೆಯಾಗಿ ನೀಡ್ತಾ ಇದ್ದೇವೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಸಾಕ, ಇನ್ನೊಂದ್ ಮಾಡ್ಸೋಣ. ಆ ಇನ್ನು ಹತ್ತು ಆಡಿದ್ರು ಆಡಂತೀರಿ ನೀವು. ಯಾಕಂದ್ರ ಆ ಮಗುವಿನ ಲಕ್ಷಣ ನೋಡ್ರಿ. ಇಷ್ಟು ಜಾಗದಾಗೆ ಆಕಿ ಮಾಡೋದು ಬಹಳ ಆಕಿಗೆ ದೊಡ್ಡ ವೇದಿಕೆ. ಆದ್ರ ತಿಳುವಳಿಕೆ ನೋಡ್ರಿ, ಇಷ್ಟೊಳಗೆ ಮಾಡ್ಬೇಕು ಅಂತಕ್ಕಂತ ತಿಳುವಳಿಕೆ ನೋಡ್ರಿ ಆ ಚಿಕ್ಕ ವಯಸ್ಸಿಗೆ. ಈಗ ಮತ್ತೊಂದು ಆ ಮಗುವಿನಿಂದ ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಇನ್ನೊಂದು ನೃತ್ಯ.